ಬರ್ತಾ ಇರ್ತೀವಿ. ಅದು ಏನಾಗ್ತಾ ಇರ್ತವೆ, ಪಬ್ಲಿಕ್ಕಿಗೆ ನಮ್ಮನ್ನೆಲ್ಲ ತುಂಬ ಒಂದು ಮಾದರಿಯಾಗಿ ರೋಲ್ ಮಾಡಲ್ ಆಗಿ ನೋಡೋಕ್ಕೆ ಇಷ್ಟಪಡ್ತಿರ್ತಾರೆ. ಸೊ ನಾನು ವಿಶೇಷವಾಗಿ ಅದನ್ನು ತುಂಬ ಕಾಳಜಿ ವಹಿಸಿ, ಅದು ನಮಗೆ ಜವಾಬ್ದಾರಿ. ಅದು ನಾಳೆ ದಿನ ನೋಡಿದವರು ಹೌದಪ್ಪ ನಾವು ಇವ್ರ ಥರ ಬದುಕಬೇಕು ಅಂತ ಅನ್ನಿಸ್ಬೇಕು. ಸೊ ಆ ಮಾರ್ಗದಲ್ಲಿ ಸಾಕಷ್ಟು ಜನ ಹಿರಿಯರು ನಡೆದಿದ್ದಾರೆ ಹಿಂದಿನ ಕಾಲದಲ್ಲಿ. ವಿಷ್ಣು ಸರ್ ಆಗಿರ್ಬೋದು, ಅಣ್ಣವ್ರು ಆಗಿರ್ಬೋದು. ಸೊ ನಾವೆಲ್ಲ ಅವರ ಅಭಿಮಾನಿ. ಆಮೇಲೆ ಜೊತೆ ನಮ್ಮ ತಂದೆ ತಾಯಿ ಆಗಿರ್ತಾರೆ, ನಮಸ್ಕಾರಗಳು. ನಾಳೆ ದಿನ ನಾವು ಸಿನಿಮಾನಲ್ಲಿ ಏನು ಹೇಳ್ತೀವೋ ಬಿಡ್ತೀವೋ, ಬಟ್ ನಾವು ವೈಯಕ್ತಿಕವಾಗಿ ಹೇಗೆ ಬದುಕ್ತೀವಿ ಅದು ಸಾರ್ವಜನಿಕರಿಗೆ, ನಮ್ಮ ಅಭಿಮಾನಿಗಳಿಗೆ ಒಂದು ಮಾದರಿ ಆಗ್ಬೇಕು. ಹೌದಪ್ಪ ನಾವು ಇವ್ರ ಥರ ಇರಬೇಕು ಅಂತ ಅನ್ಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ಬದುಕ್ತೀನಿ ಅಷ್ಟೇ.
ಇವತ್ತೆಲ್ಲ ಗೆಳೆಯರು ಹಿತೈಷಿಗಳೆಲ್ಲ ಬಂದು ಮಾತಾಡೋದು, ಅವರ ಒಂದು ಅಭಿಮಾನ ನಿಮ್ಮ ಜೊತೆ ಒಂದು ಪ್ರೀತಿ ಕಾದು.
ಇಲ್ಲ, ತುಂಬ ಖುಷಿ ಆಯಿತು ಬಂದು ಹರಸಿ ಆಶೀರ್ವಾದ ಮಾಡಿದ್ದು. ಅದ್ರ ಜೊತೆಗೂ ಇಂಡಸ್ಟ್ರಿಯಲ್ಲಿ ಒಂದು ಒಂದು ದುಃಖವಾದಂಥ ಒಂದು ವಿಷಯ ಕೇಳಿ ಬಂತು ಇವತ್ತು. ಸೊ ಹಾಗಾಗಿ ಸಾಕಷ್ಟು ಜನ ಅವಾಗಿಂದ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ, ಬರೋಕ್ಕಾಗ್ತಾ ಇಲ್ಲ ಅನ್ನೋದು. ಒಂದ್ ಕಡೆ ಖುಷಿ ಸಂದರ್ಭ ಆಗಿದ್ದರೆ ಇಂಡಸ್ಟ್ರಿಯಲ್ಲಿ ಇನ್ನೊಂದು ಕಡೆ ಒಂದು ದುಃಖದ ಸಂದರ್ಭನೂ ಆಗಿದೆ. ಸೊ ಅದನ್ನು ಕೂಡ ನನಗೆ ಬೇಜಾರಿದೆ. ಬಟ್ ಜೊತೆಗೆ ಸ್ವಂತ ಮನೆ ಆಗಿರೋದ್ರಿಂದ ನಾನು ಕೂಡ ಈ ಕಾರ್ಯ ನಿರ್ವಹಿಸಲೇಬೇಕು. ಸಾಧ್ಯವಾದ್ರೆ ನಾನು ಅಲ್ಲಿಗೂ ಹೋಗಿ ಬರ್ತೀನಿ ಅವ್ರ ಮನೆಗೂ. ಬಟ್ ಅಷ್ಟ್ರ ಮೇಲೂ ಕೂಡ ಅಭಿಮಾನ ಇಟ್ಕೊಂಡು ಬಂದು ಇಲ್ಲಿ ನನಗೆ ಹರಸಿ ಹೋಗಿರ್ತಕ್ಕಂಥ ಎಲ್ರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮನಸ್ಸು ತುಂಬಿ ಅದರ ತುಂಬ ಭಾವುಕನಾಗಿದ್ದೀನಿ ಆ್ಯಕ್ಚುಲಿ. ಈ ಸಂದರ್ಭದಲ್ಲಿ ಕೂಡ ಬಂದು ನಂಗೆ ವಿಶ್ ಮಾಡಿದ್ದಾರೆ. ಸೊ ವೆರಿ ಹ್ಯಾಪಿ, ಎಲ್ರಿಗೂ ತುಂಬ thanks. ಆಮೇಲೆ ನಿಮ್ಮ ನೀವು ಮೀಡಿಯಾದವ್ರು ಪಾಪ ಅವಾಗಿಂದ ಏನು ಊಟ ತಿಂಡಿ ನೀರಿಲ್ಲದೆ ಅಷ್ಟೊತ್ತಿಂದ ಕಾಯ್ಕೊಂಡು ನೀವು ಕೂಡ ಹರಿಸ್ತಾ ಇದ್ದಾರೆ. ನಿಮ್ಮ ಮುಖದಲ್ಲೂ ಸಂತೋಷ ನೋಡ್ತಾ ಇದ್ದೀನಿ. So thank you so much.
Jageesh ಆ ಜಗ್ ಆ ಜಗದೀಶ್ ಅವರು ನಿಮ್ಗೆ ಪರಿಚಯ ಆಯ್ತಾ ಸರ್ ಮಾತಾಡೋದು?
ಪರಿಚಯ ಆಯಿತು. ಅವ್ರು ಮೂರು ದಿನ ಹಿಂದೆ ನನಗೆ ಮೆಸೇಜ್ ಮಾಡಿದ್ದಾರೆ, ಒಳ್ಳೇದಾಗಲಿ, ದೇವ್ರ ಒಳ್ಳೇದು ಮಾಡಲಿ, ನಾನು ಗೃಹ ಪ್ರವೇಶಕ್ಕೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರು ಸಿಕ್ಕಿರಲಿಲ್ಲ ನನಗೆ, ಫೋನ್ ಟ್ರೈ ಮಾಡ್ತಾನೆ ಇದ್ದೆ. ಕೊನೆಗೆ ವಾಟ್ಸಪ್ಪಲ್ಲಿ ನಾನು ಅವರಿಗೆ ಇನ್ವಿಟೇಷನ್ ಕಳಿಸಿದ್ದೆ, ಬರ್ತೀನಿ ಅಂತ ಹಾಕಿ ಗಾಡ್ ಬ್ಲೆಸ್ you ಅಂತ ಹಾಕಿದ್ರು ಮೆಸೇಜನ್ನು. ಸೊ ನಿಜಲ್ಲೂ ತುಂಬ ಶಾಕ್ ಆಯಿತು ಇವತ್ತು.
ಮೇಡಮ್ ಸರ್, ಅದೇ ನೇಮ್ ಇಡಕ್ಕೆ ಕಾರಣ ಏನಾದ್ರು ಇದೆಯಾ ಅಂತ ಕೃಷ್ಣ ಶಿಖರ?
ಇಲ್ಲ, ನಾನು ಕೃಷ್ಣನ್ ಭಕ್ತಾನೆ.
ಓಕೆ.
ಆಮೇಲೆ ಈ ಅಪಾರ್ಟ್ಮೆಂಟಲ್ಲಿ ತುಂಬ ಎತ್ತರದಲ್ಲಿ ಇರ್ತ, ಅಂದರೆ ಟಾಪ್ ಫ್ಲೋರಲ್ಲಿ ಇರ್ತಕ್ಕಂಥ ಮನೆ ಆಗಿರೋದ್ರಿಂದ, ಆಮೇಲೆ ನಾವು ಕೂಡ ಒಂದು ಉದ್ದೇಶ ಯಾವಾಗಲೂ ಏನಂತಾರೆ ಮ್ಯಾನಿಫೆಸ್ಟ್ ಮಾಡ್ಬೇಕಂತಾರೆ, ನಾವು ಏನು ಆಗ್ಬೇಕಂತ ಇದ್ದೀವಿ ಅದನ್ನ ನಿರಂತರವಾಗಿ ಯೋಚನೆ ಮಾಡ್ತಾನೆ ಇರಬೇಕು ಅನ್ನೋದು. ಸೊ ಶಿಖರಕ್ಕೆ ಬೆಳಿಬೇಕು, ಆ ಹೆಸರು ಮಾಡ್ಬೇಕು ಅನ್ನೋದು ಯಾವಾಗಲೂ ಅದು ಒಂದು ಛಲ, ಒಂದು ಸ್ಫೂರ್ತಿ ಅನ್ನೋದು ಇದೆಯಲ್ಲ. ಸೊ ಆ ಹೆಸರು ಶಿಖರದಲ್ಲಿ ಇದ್ದಾನಂತಂದ್ರೆ ಆ ಥರದ್ದೇ ಒಂದು ಸಾಧನೆಗಳು ಮಾಡ್ತಾ ಇರ್ಬೇಕು, ಆ ಥರದ ಹೆಸರು ತೊಗೊಂಡು ಹೋಗ್ಬೇಕು. ಸೊ ಮುಂದಿನ ಪೀಳಿಗೆಗೆ ಒಂದು ಹೆಸರು ಕೊಟ್ಟು ಹೋಗ್ಬೇಕು. ಸೊ ಹಾಗಾಗಿ ಒಂದು ಶಿಖರದ ಮೇಲೆ ಇರ್ತಕ್ಕಂಥ ಒಂದು ಹೆಸರು ಇರಲಿ. ಸೊ ಅದಕ್ಕೆ ಯಜಮಾನರು ಕೃಷ್ಣನೇ ಇರಲಿ, ಹಾಗಾಗಿ ಕೃಷ್ಣನ ಶಿಖರ, ಕೃಷ್ಣ ಶಿಖರ ಅಂತ.